ತಾಲೂಕಿನ ಬಸವನಗಿರಿ ಆಶ್ರಮ ಶಾಲೆಯಲ್ಲಿ ಪ್ರಧಾನಮಂತ್ರಿ ಜನ್ಮನ್ ಕಾರ್ಯಕ್ರಮ ಆಯೋಜಿಸಲಾಯಿತು. ಆಧಾರ್ ಕಾರ್ಡ್, ವೋಟರ್ ಐಡಿ, ಜಾತಿ ಪ್ರಮಾಣ ಪತ್ರ, PMJAY ಕಾರ್ಡ್ ಇನ್ನಿತರ ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ತಹಶೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿ ವರ್ಗದವರು ಪ್ರತಿ ಮನೆಗಳನ್ನು ಸಮೀಕ್ಷೆ ಮಾಡಿ ಆಧಾರ್ ಕಾರ್ಡ್, ವೋಟರ್ ಐಡಿ, ರೇಷನ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ ಇಲ್ಲದಿದ್ದವರ ವರದಿ ನೀಡಿದರೆ ದಿನ ಬಸವನಗಿರಿ ಹಾಡಿಯಲ್ಲಿ ಶಿಬಿರವನ್ನು ಆಯೋಜಿಸಲಾಗಿದೆ. ಇಲ್ಲಿ ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ವೋಟರ್ ಐಡಿಯನ್ನು ಎಸ್ಬಿಐ ಬ್ಯಾಂಕ್ ವತಿಯಿಂದ ಬ್ಯಾಂಕ್ ಖಾತೆಯನ್ನು ಮಾಡಿಸಲಾಗುತ್ತದೆ. ಆದುದರಿಂದ ಹಾಡಿಯ ಜನರು ಹೆಚ್ಚಿನ ರೀತಿಯಲ್ಲಿ ಬಂದು ಸೌಲಭ್ಯವನ್ನು ಪಡೆದುಕೊಳ್ಳಲು ತಿಳಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ರವರು ಮಾತನಾಡಿ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ವತಿಯಿಂದ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ಸಿಬ್ಬಂದಿ ವರ್ಗದವರು ಸಿಕಲ್ ಸೆಲ್ ಅನಿಮಿಯಾ ಪರೀಕ್ಷೆ, ಕ್ಷಯ ರೋಗ ಪರೀಕ್ಷೆ, PMJAY ಕಾರ್ಡ್ಗಳನ್ನು ಮಾಡಿ ಹಾಡಿಯ ಜನರಿಗೆ ಆರೋಗ್ಯ ತಪಾಸಣೆಯನ್ನು ಸಹ ಮಾಡುತ್ತೇವೆ. ಆದುದರಿಂದ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಬಂದು ತಪಾಸಣೆಯನ್ನು ಮಾಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಸಣ್ಣರಾಮಪ್ಪ, ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್, ಸಿಬ್ಬಂದಿ ವರ್ಗದವರು, triple officer Mahesh, S B I bank manager Bhanuprakash, ಕಂದಾಯ ಇಲಾಖೆ ಸಿಬ್ಬಂದಿ ವರ್ಗದವರು, ಆರೋಗ್ಯ ಇಲಾಖೆ ಸಿಬ್ಬಂದಿ, ಎಸ್ಬಿಐ ಬ್ಯಾಂಕ್ ಸಿಬ್ಬಂದಿ ವರ್ಗದವರು, ಶಾಲೆಯ ಸಿಬ್ಬಂದಿ ವರ್ಗದವರು ಹಾಗೂ ಇನ್ನಿತರರು ಹಾಜರಿದ್ದರು.
ಟೋಟಲ್ ಅಪ್ಡೇಟು ಅಥವಾ ಇದು ಇದು ಎಷ್ಟಾಗಿದೆ?
ಟೋಟಲ್ ಎಲ್ಲ ಸೇರಿಸಿ ಒಟ್ಟು
ಟೋಟಲ್ ಎಷ್ಟಾಗಿದೆ?
ಅಲ್ಲ ಅಲ್ಲ, ಅಪ್ರಾಕ್ಸಿಮೇಟ್ ಹೇಳು, ಆಮೇಲೆ ಹೇಳು. ಇಂಪ್ರೂವ್ಮೆಂಟ್.
ನಮ್ಮ ಪಿ ಎಲ್ ಯಾರಿದ್ದಾರೆ ಇಲ್ಲಿ?
ಈ ಗೇಟ್ ಅರವಿಂದ್ ಅಲ್ಲ.
ಆ ಕಡೆ ಅಲ್ಲ,
ಅದನ್ನ ಈ ಕಡೆ ತಲೆ ಹಾಕಿಲ್ಲ ನಾವು.
ನಿನ್ನೆ ರೈತ ಸಂಪರ್ಕ ಸುತ್ತಾಡ್ಬಿಡೋದು. ಹ್ಮ್ ಇಲ್ಲ, ನಾಲ್ಕರಿಂದ ನಾಲ್ಕು
ಸಮಸ್ಯೆ ಆಯ್ತಾ ಇರೋದು. ಸರ್ಕಾರ ಸವಲತ್ತು ಯಾವುದೂ ಬರಲ್ಲ. ಮಾಡಿಸ್ಬೇಕು, ಆಧಾರ್ ಕಾರ್ಡ್ ಇರ್ಬೇಕು, ಬಿ ಪಿ ಎಲ್ ಕಾರ್ಡ್ ಇರಬೇಕು.
ನೆಟ್ವರ್ಕ್ ಎಲ್ಲ ಏನು ಇಶ್ಯೂಸ್ ಏನಿಲ್ಲ. ನಮ್ಗೆ ನೆಟ್ವರ್ಕ್ ಇಶ್ಯೂ ಅಲ್ಲಿ ಬಂತು.
ಸರ್, ಇವಾಗ ಆರೇ ಆರಾಗಿದೆ ಸರ್.
ಆರು.
ಹಾ, ಮ್ಯಾನ್ಯಲ್ ಆಗಿದೆ.
ಇಲ್ಲ, ಆಗ್ದಿರೋದು ಇಲ್ಲ.
ಇಲ್ಲೇ ಆನ್ಲೈನ್ ಇಲ್ಲೇ ಮಾಡ್ತಾ ಇದೀವಿ ಸರ್, ಇಲ್ಲೇ ನಂಬರ್ ಕೊಡ್ತಾ ಇದೀವಿ.
ಹ್ಮ್
ಪಾಸ್ಬುಕ್.
ಮತ್ತೆ ಏನಾದ್ರು ಇಶ್ಯೂ ಮಾಡ್ತಿದ್ರಾ? ಅಂದ್ರೆ ಇವತ್ತು ಎರಡು ತಿಂಗಳು ನಾವಿಲ್ಲಿ ಇದಿಟ್ರೆ, ಕಂಪೇರ್ ಮಾಡಿದ್ರೆ ನಾಳೆ ಕೊಡ್ತಾರಲ್ವಾ?
ಹಾ ಸರ್, ಅದೇ ಪಾಸ್ಬುಕ್ ಅಲ್ಲಿ ಪ್ರಿಂಟ್ ಮಾಡಿ.
ಏನಂತೆ?
ಪಾಸ್ಬುಕ್ ಇಲ್ಲಿ ಬರಲ್ಲ.
ಏನ್ ಮಾಡ್ತಾ
ಕ್ಯಾಶ್ ಇನ್ಕಮ್ ಎಷ್ಟು ಮಾಡಿದ್ರಪ್ಪ?
ಎಷ್ಟು ಮಾಡ್ಬೇಕು?
ಸರ್, ಈಗ
ಮಾಡಿದ್ದೀರಾ? ರೆಡಿ ಇದೆಯಾ?
ಅಲ್ಲ, ಅವರೇ ಇಟ್ಕೊಂಡಾರ, ಅದಕ್ಕೆ ಕೊಡಂಗಿರ್ಬೇಕು ನಾವು.
ಒಂದು ನಿಮಿಷ.
ವಿಡಿಯೋ ತಹಸೀಲ್ದಾರ್ ಹ್ಯಾಂಡ್ ಓವರ್ ಮಾಡ್ತಾ ಇರೋದು ಅವ್ನು ಫೋಟೋ ತಗೋ ಅಂತ.
ಇರಿ ಇರಿ, ಇವಾಗ ತಗೊಳ್ಳಿ ಫೋಟೋ.
ಯಾವ್ದಾರು ಕೊಡ್ತೀರಾ ತೆಗಿಯಾ?